ಹನ್ನೆರಡರಿಂದ ಹದಿಮೂರು ವರ್ಷ ಆಗ ತಾನೇ ಋತುಮತಿಯಾಗಿರುವಂತಹ ಹೆಣ್ಣು ಮಕ್ಕಳನ್ನ ಈ ಗ್ಯಾಂಗ್ ಟಾರ್ಗೆಟ್ ಮಾಡ್ಕೊಂತಲೇ ಬರ್ತಾ ಇದೆ. ಇಷ್ಟೊತ್ತು ನೀವು ಆಡಿಯೋದಲ್ಲಿ ಕೇಳಿಸ್ಕೊಂಡ್ರಿ, ಆಕೆಗೂ ಕೂಡ ಒಬ್ಬ ಹೆಣ್ಣುಮಗಳಿದ್ದಾಳಂತೆ. ಆಕೆ ಮನಸ್ಸಿಲ್ಲದೆ ಬೇರೊಬ್ಬರ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದಾಳಂತೆ. ಮೈಸೂರಿನಲ್ಲಿ ಸೆಕ್ಸ್ ದಂಧೆ ಮಾಡ್ತಾ ಇದ್ದಂಥವ್ರು ಲಾಕ್ ಆಗಿದ್ದಾರೆ. ಯುವತಿಯರ ಫಸ್ಟ್ ಟೈಮ್ ಸೆಕ್ಸ್ಗೆ ಇಪ್ಪತ್ತು ಲಕ್ಷ ಚಾರ್ಜ್ ಮಾಡ್ತಾರಂತೆ. ಆರೋಪಿಗಳನ್ನ ಸಂಪರ್ಕಿಸ್ತಾ ಇದ್ದ ಮಾನಸಿಕ ಕಾಯಿಲೆ ಇರುವಂತಹ ಶ್ರೀಮಂತರು ಋತುಮತಿಯಾದ ಬಾಲಕಿಯರ ಜೊತೆ ಲೈಂಗಿಕ ಸಂಪರ್ಕಕ್ಕೆ ಬಯಕೆ ಇಡ್ತಾ ಇದ್ರಂತೆ. ಈಗಂತ ಲೈಂಗಿಕ ಸಂಪರ್ಕದಿಂದ ಮಾನಸಿಕ ಕಾಯಿಲೆ ದೂರ ಆಗುತ್ತೆ ಎನ್ನುವ ನಂಬಿಕೆ ಆ ಮುಟ್ಟಾಳ್ರಿಗಿತ್ತಂತೆ. ಅದಕ್ಕಾಗಿ ಗ್ರಾಹಕರಿಗೆ ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡ್ತಾ ಇದ್ರಂತೆ. ಬಾಲಕಿಯನ್ನ ಜಾಲದ ಮಧ್ಯವರ್ತಿಯೊಬ್ಬರಿಗೆ ತೋರಿಸ್ತಾ ಇದ್ರಂತೆ ಈ ಮಹಿಳೆ. ಈ ಮಾಹಿತಿಯನ್ನ ಪಡೆದಿತ್ತು ಒಡನಾಡಿ ಸಂಸ್ಥೆ. ಅದರಿಂದ ರೋಚಕ ಕಾರ್ಯಾಚರಣೆ ಮಾಡಿದ್ದಾರೆ. ಸೊ ಮೈಸೂರಿನಲ್ಲಿ ಸೆಕ್ಸ್ ದಂಧೆ ಮಾಡ್ತಾ ಇದ್ದ ಗ್ಯಾಂಗ್ ಡೀಲ್ ಅನ್ನ ಬಯಲಿಗೆಳೆದಿದ್ದಾರೆ ಒಡನಾಡಿ ಸಂಸ್ಥೆ. ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವ್ರಿಗೆ. ಅರೆಸ್ಟ್ ಆಗಿದೆ ಈಗ ಆ ಗ್ಯಾಂಗ್. ಆರೋಪಿಗಳನ್ನ ಸಂಪರ್ಕಿಸ್ತಾ ಇದ್ದ ಮಾನಸಿಕ ಕಾಯಿಲೆ ಇರುವಂತಹ ಶ್ರೀಮಂತರು ಋತುಮತಿಯಾಗಿರುವ, ಆಗ ತಾನೇ ಋತುಮತಿಯಾಗಿರೋ ಹೆಣ್ಣು ಮಕ್ಕಳ ಜೊತೆ ಲೈಂಗಿಕ ಸಂಪರ್ಕದ ಬಯಕೆ ವ್ಯಕ್ತಪಡಿಸ್ತಾ ಇದ್ರಂತೆ. ಇದರಿಂದ ನನಗಿರೋ ಆ ಕಿತ್ತೋಗಿರೋ ಕಾಯಿಲೆ ದೂರ ಆಗುತ್ತೆ ಅನ್ನುವಂತಹ ನಂಬಿಕೆ ಅಂತೆ ಆ ಹಲ್ಕಟ್ಗಳಿಗೆ. ಅದಕ್ಕಾಗಿ ಗ್ರಾಹಕರಿಗೆ ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡ್ತಾ ಇತ್ತಂತೆ ಈ ಗ್ಯಾಂಗ್. ಬಾಲಕಿಯನ ಜಾಲದ ಮಧ್ಯವರ್ತಿಯೊಬ್ಬರಿಗೆ ಈ ಮಹಿಳೆ ತೋರಿಸ್ತಾ ಇದ್ಲು. ಈ ಮಾಹಿತಿ ಒಡನಾಡಿ ಸಂಸ್ಥೆಯವರಿಗೆ ಗೊತ್ತಾಗುತ್ತೆ. ಅದಾಗ್ತಾ ಇದ್ದಂತೆ ಅವರು ಆಪರೇಷನ್ ಶುರು ಮಾಡ್ತಾರೆ. ಈ ಗ್ಯಾಂಗ್ ಲಾಕ್ ಆಗಿದೆ. ಒಡನಾಡಿ ಸಂಸ್ಥೆಯವರೇ ಆ ಮಾತಾಡ್ತಾ ಇದ್ದಿದ್ದು ಆಡಿಯೋದಲ್ಲಿ ಕೇಳಿಸ್ಕೊಳ್ತಾ ಇದ್ರಿ ನೀವು. ಎಷ್ಟು ಎಷ್ಟು ದುಡ್ಡು, ಅಷ್ಟೊಂದ, ಯಾರಾಕೆ, ಎಷ್ಟು ವರ್ಷ ಆಕೆ ಅಂತೆಲ್ಲ ವಿಚಾರಿಸ್ತಾ ಇದ್ರಲ್ಲ. ಟ್ರ್ಯಾಪ್ ಮಾಡಿದ್ದಾರೆ, ತಗ್ಲಾಕೊಂಡಿದೆ ಈ ಗ್ಯಾಂಗ್. ಆಕೆ ಅಮಾಯಕಿ ರೀತಿಯಲ್ಲಿ ವರ್ತಿಸ್ತಾ ಇದ್ಲು. ಯಾರು ಆ ಈ ದಂಧೆಯ ಹೆಡ್ ಇದ್ಲಲ್ಲ, ಆಕೆಗೂ ಒಬ್ಬ ಹೆಣ್ಣುಮಗಳಂತೆ. ಆಕೆಗೆ ಇಷ್ಟ ಇಲ್ವಂತೆ ಈ ರೀತಿಯ ಕೆಲಸವನ್ನ ಮಾಡೋದಕ್ಕೆ. ಆದ್ರೆ ಈ ಹೆಣ್ಣುಮಗಳನ್ನ ಟಾರ್ಗೆಟ್ ಮಾಡಿದ್ರಲ್ಲ, ಆ ಅವರ ತಂದೆ ತಾಯಿ ವಿಪರೀತ ಕಡು ಬಡವರು, ಮೂರು ಜನ ಹೆಣ್ಣುಮಕ್ಕಳು, ಅವರೇ ಒಪ್ಪಿದ್ದಾರೆ ಅಂತ ಯಾಮಾರಿಸ್ತಾ ಇದ್ದಾಳು. ಯಾವ ತಂದೆ ತಾಯಿ ನನಗೆ ಕಡು ಬಡತನ ಇದೆ, ನನ್ನ ಮಗಳನ್ನ ಈ ರೀತಿಯಾಗಿ ಮುಂದಕ್ಕೆ ಬಿಟ್ಟು ನಾನು ಅದ್ರಲ್ಲಿ ದುಡಿಮೆ ಮಾಡ್ಕೊಳ್ಳೋಣ ಅಂತ ಯಾವ ತಂದೆ ತಾಯಿ ಅನ್ಕೊಳ್ತಾರ್ರಿ? ಇವ್ರದೆಲ್ಲ ಕಟ್ಟು ಕಥೆ. ಹೆಣ್ಣು ಕುಲಕ್ಕೆ ಅವಮಾನ. ಆಕೆ ಹೆಣ್ಣು ಕುಲಕ್ಕೆ ಅವಮಾನ ಅಲ್ಲ, ತಾಯಿ ಆಗೋಕೆ ಅನ್ಫಿಟ್, ನಾ ಲಾಯಕ. ಆ ಪಿಂಕ್ ಕಲರ್ ಶರ್ಟ್ ನೋಡ್ತಾ, ಸಾರಿ ಕುರ್ತಾ ನೋಡ್ತಾ ಇದ್ದೀರಲ್ಲ, ಈಕೆಯೇ ಶೋಭಾ ಅಂತ ಈಕೆ ಹೆಸರು. ಆರೋಪಿ ಈಕೆ ಮಾತಾಡ್ತಾ ಇದ್ದಿದ್ದು ಒಡನಾಡಿ ಸಂಸ್ಥೆ ಜೊತೆಗೆ. ಆಗ ಲಾಕ್ ಆಗಿದ್ದಾಳೆ. ಅವಳ ಧ್ವನಿ ಕೇಳಿಸ್ಕೊಳ್ತಾ ಇದ್ರೆ ಕ್ಯಾಕರ್ಸ್ತು ಅಂತ ಹುಗಿಬೇಕು ಅಂತ ಎಂತವ್ರಿಗೂ ಅನ್ನಿಸ್ಬಿಡುತ್ತೆ. ಹೆಣ್ಣು ಮಕ್ಕಳನ್ನ ಏನಂತಾರೆ ಇದನ್ನ? ಮಾಂಸದಂಧೆ ಅಂತಾರೆ. ತೀರಾ ಲೋ ಕ್ಲಾಸ್ ಇಳ್ದು ಆ ಪದ ಬಳಸಲ್ಲ. ನೀವೇ ಯೋಚನೆ ಮಾಡಿ ಅವಳು ಮಾಡ್ತಾ ಇದ್ದ ಕೆಲಸ ಏನು ಅಂತ. ಇವ್ರುಗಳಿಗೆ ಬಡವ್ರ ಮಕ್ಕಳೇ ಟಾರ್ಗೆಟ್. ಬೆಂಗಳೂರು, ಮೈಸೂರು ಹಾಗೂ ತಾಲೂಕು ಮಟ್ಟದಲ್ಲಿ ಹೆಣ್ಣು ಮಕ್ಕಳನ್ನ ಹುಡುಕ್ತಾ ಇತ್ತು. ಬಾಲಕಿಯರು ಋತುಮತಿಯಾದಾಗ ಆರತಿ ಕಾರ್ಯಕ್ರಮವನ್ನ ಈ ಗ್ಯಾಂಗ್ ಗಮನಿಸ್ತಾ ಇತ್ತು. ಬಳಿಕ ಅವರಿಗೆ ಮಕ್ಕರು ಮಾಡಿ ನಾವೇ ತಂದೆ ತಾಯಿ ಅಂತ ಈ ಗ್ಯಾಂಗ್ ತೋರಿಸ್ತಾ ಇತ್ತು. ಹಾಗೆ ಕರೆದುಕೊಂಡು ಬಂದ ಬಾಲಕಿಗೆ ಯೂನಿಫಾರ್ಮ್ ಹಾಕಿ ಯಾರು ಶ್ರೀಮಂತರು ಕಾಲ್ ಮಾಡ್ತಾ ಇದ್ರಲ್ಲ ಅವರಿಗೆ ಫೋ ತೋರಿಸ್ತಾ ಇದ್ರು. ಇಪ್ಪತ್ತು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಮಾತಾಡ್ಕೊಳ್ತಾ ಇದ್ರು. ಸದ್ಯಕ್ಕೀಗ ರಕ್ಷಣೆ ಮಾಡಿದ್ದಾರೆ ಆ ಬಾಲಕಿಯನ್ನ.
ಬಾಲಮಂದಿರದಲ್ಲಿ ಆಕೆಯನ್ನ ಸೇಫ್ ಝೋನ್ ಅಲ್ಲಿ ಇಟ್ಟಿದ್ದಾರೆ. ಈ ಮಾಂಸ ದಂಧೆ ಅವರಿಗೆ ಟಾರ್ಗೆಟ್ ಏನು ಅಂದ್ರೆ ಬಡವರು, ಬಡವರು ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಅವ್ರ ಮನೆಯಲ್ಲಿ. ಆಮೇಲೆ ಇವ್ರು ಗಮನಿಸ್ತಾ ಇದ್ದಿದ್ದು ಹೇಗೆ ಗೊತ್ತಾ, ಹಳ್ಳಿಗಳ ಕಡೆ ಈ ಹೊಸಗೆ ಅಂತ ಮಾಡ್ತಾರೆ. ಋತುಮತಿಯಾದ ಒಂದು ಹದಿನೈದು ದಿನವೋ ಅಥವಾ ಇಪ್ಪತ್ತು ದಿನವೋ ಒಂದು ತಿಂಗಳೊಳಗೆ ಸೂತಕ ತಕ್ಕಳ್ತೀವಿ ಅಥವಾ ಆರತಿ ಅಂತ ಮಾಡ್ತಾರೆ. ಅಂದ್ರೆ ನನ್ನ ಹೆಣ್ಣು, ನಮ್ಮ ಮಗಳು ವಯಸ್ಸಿಗೆ ಬಂದಿದ್ದಾಳೆ ಅನ್ನುವಂಥದ್ದು ಆಗಿನ ಸಂಪ್ರದಾಯ ಬಿಡಿ. ಇನ್ನೇನು ಸ್ವಲ್ಪ ದಿನದಲ್ಲೇ ಮದುವೆ ಮಾಡ್ತೀವಿ ಅಂತ ತೋರಿಸ್ಕೊಳಕ್ ಆಗ ಮಾಡ್ತಾ ಇದ್ರು. ಬಟ್ ಹಳ್ಳಿಗಳ ಕಡೆ ಅದು ಈಗ್ಲೂ ಕೂಡ ಈಗ್ಲೂ ಆ ಕಾರ್ಯಕ್ರಮಗಳು ನಡೆಯುತ್ತೆ. ಹೊಸಗೆ ಅಂತ ಅದಕ್ಕೆ ಹೆಸರಿಡ್ತಾರೆ. ಅಂತಹ ಕಾರ್ಯಕ್ರಮಗಳನ್ನ ಈ ಹಲ್ಕಟ್ ಗ್ಯಾಂಗ್ ಟಾರ್ಗೆಟ್ ಮಾಡ್ತಾ ಇತ್ತು. ತೀರಾ ಬಡವರ ಗಮನಿಸ್ತಾ ಇತ್ತು. ಅದಾದ್ಮೇಲೆ ಅವ್ರಿಗೆ ಹೆಂಗ್ ಯಾಮಾರಿಸ್ತಾ ಇದ್ರು ಪೇರೆಂಟ್ಸ್ಗಳಿಗೆ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಯಾವ ತಂದೆ ತಾಯಿಯೂ ಕೂಡ ಉಪವಾಸ ಬಿದ್ದು ಸಾಯ್ತಾ ಇದ್ದೀವಿ ಅಂದ್ರು ತಮ್ಮ ಮಕ್ಕಳನ್ನ ಮುಂದಕ್ಕಿಟ್ಟು ದುಡಿಮೆ ಮಾಡ್ಕೊಳಕ್ ಯಾರು ಒಪ್ಪಲ್ಲ. ಇವರಲ್ಲಿ ಯಾಮಾರಿಸಿದ್ದಾರೆ. ಹೆಂಗೆ ಅನ್ನುವಂಥದ್ದು ಹೊರಗ್ ಬರ್ಬೇಕು. ಇಲ್ಲಿ ತನಕ ಹಾಗಾದ್ರೆ ಇಲ್ಲಿ ತನಕ ಎಷ್ಟು ಹೆಣ್ಣು ಮಕ್ಕಳ ಜೀವನವನ್ನ ಹಿಂಗ್ ಹಾಳು ಮಾಡಿದ್ದಾರೆ. ಒಬ್ಬ ಹೆಣ್ಣು ಮಗಳಿಗೆ ಇವರು ಕಟ್ಟುತ್ತಾ ಇದ್ದಂತಹ ರೇಟ್ ಎಷ್ಟು ಗೊತ್ತಾ? ತೂ, ಈ ಪದ ಬಳಸಬಾರ್ದ್ರಿ, ಸಾರಿ, I am really sorry. ಇವರು ಫಿಕ್ಸ್ ಮಾಡ್ತಾ ಇದ್ರಲ್ಲ ಅಮೌಂಟನ್ನ, ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಒಬ್ಬೊಬ್ಬನಿಂದ ಕೇಳ್ತಾ ಇದ್ರು. ಶ್ರೀಮಂತರಿಗೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಒಂದ್ ರೀತಿ ಪೀನಟ್ ಇದ್ದಂಗೆ ರೀ, ಅವ್ರಿಗೆ ಅದು ದೊಡ್ಡ ವಿಚಾರ ಅಲ್ಲ, ಆದ್ರೆ ಬಡವರಿಗೆ ದೊಡ್ಡ ವಿಚಾರ. ಹಂಗಂತ್ಕೊಂಡು ಹಣಕ್ಕೆ ಯಾವ ಹಂತಕ್ಕೆ ಬೇಕಾದ್ರೂ ಇಳಿತಾರ ತಂದೆ ತಾಯಿಗಳು? ಖಂಡಿತವಾಗ್ಲೂ ಇಲ್ಲ. ಇದನ್ ಯಾರು ಕೂಡ ಒಪ್ಪಲ್ಲ. ಈ ಗ್ಯಾಂಗ್ ಅಲ್ಲೂ ಕೂಡ ತಂದೆ ತಾಯಿಯನ್ನ ಟ್ರ್ಯಾಪ್ ಮಾಡಿದೆ. ಟ್ರ್ಯಾಪ್ ಮಾಡಿ ಆ ಹೆಣ್ಮಕ್ಳನ್ನ ಅಲ್ಲಿಂದ ಬಿಡಿಸ್ಕೊಂಡ್ ಬರ್ತಾ ಇದ್ದಾರೆ ಅಪ್ಪ ಅಮ್ಮನಿಂದ. ಆಕೆಗೊಂದು ಯೂನಿಫಾರ್ಮ್ ಹಾಕಿಸ್ತಾರೆ, ವಿಡಿಯೋ ಕಾಲ್ ಮಾಡಿಸ್ತಾರೆ. ಯಾರಿಗೆ ಈ ಯಾವ ಬರಬಾರ್ದು ಕಾಯಿಲೆ ಬಂದಿರುತ್ತಲ್ಲ ಶ್ರೀಮಂತರುಗಳಿಗೆ, ನಾನು ಇಷ್ಟೊತ್ತು ಹೇಳ್ತಾ ಇದ್ನಲ್ಲ, ಅವ್ರುಗಳಿಗೆ ಏನೋ ಮಾನಸಿಕ ಕಾಯಿಲೆ, ಅದಕ್ಕೆ ಏನ್ ಹೆಸರಿಟ್ಟಿರ್ತಾರೋ ಮೆಡಿಕಲ್ ಟರ್ಮ್ ನಲ್ಲಿ ನಮ್ಮ ಅಪ್ಪನ ಆಣೆಗಳು ನನಗೆ ಗೊತ್ತಿಲ್ಲ. ಅವ್ರುಗಳಿಗೇನು ಅಂದ್ರೆ ಆಗ ತಾನೇ ಋತುಮತಿಯಾಗಿರುವಂತಹ ಅಪ್ರಾಪ್ತ ಬಾಲಕಿಯರ ಜೊತೆಗೆ ನಾನು ದೈಹಿಕ ಸಂಪರ್ಕವನ್ನ ಬೆಳೆಸಿದ್ರೆ ನನಗಿರುವಂತಹ ಕಾಯಿಲೆ ದೂರ ಆಗುತ್ತೆ ಅನ್ನುವಂತಹ ಯೋಚನೆ ಅಂತೆ. ಅದನ್ನ ಮಾನಸಿಕ ಕಾಯಿಲೆ ಅಂತಾರೆ. ಇದು ಟ್ರೀಟ್ಮೆಂಟಾ? ದೈಹಿಕ ಸಂಪರ್ಕ ಬೆಳೆಸಿ ನಾನು ಸರಿಯಾಗ್ತೀನಿ ಅನ್ನೋದು ಟ್ರೀಟ್ಮೆಂಟಾ? ಆ ಹಲ್ಕಟ್ಗಳಿಗೆ ಅದ್ ಯಾರು ಈ ತರದ ಕಿವಿ ತುಂಬಿದ್ರೋ ಗೊತ್ತಿಲ್ಲ. ಇದನ್ನ ಚಟ ಅಂತಾರೆ, ಇನ್ನೇನು ಅನ್ನಲ್ಲ. ಆದ್ರೆ ಅದಕ್ಕೊಂದು ಗ್ಯಾಂಗ್ ಅನ್ನ ರೆಡಿ ಮಾಡ್ಕೊಳ್ತಾರೆ. ಸೂತ್ರಧಾರಿಯು ಕೂಡ ಹೆಣ್ಣು ಮಗಳೇ ಅನ್ನುವಂಥದ್ದು ವಿಪರೀತ ಇಲ್ಲಿ. ಅದು ಅಸಹ್ಯ, ಅದು ಕೋಪ ತರಿಸ್ತಾ ಇರುವಂತದ್ದು, ಅದು ಕಣ್ಣೀರ್ ತರಿಸ್ತಾ ಇರುವಂತದ್ದು, ಅದು ಸಂಕಟ ಆಗ್ತಾ ಇರೋದು. ಆಕೆ ಜ್ಯೋತಿ ಆ ಪಿಂಕ್ ಕಲರ್ ಕುರ್ತಾ ಹಾಕೊಂಡಿರಿ, ಮಾರ್ಕ್ ಮಾಡಿದ್ವಿ, ತೋರಿಸ್ತಾ ಇದ್ವಿ ನೋಡಿ. ಈಕೆ ಇದ್ದಾಳಲ್ಲ, ಈಕೆ ಹೆಣ್ಣು ಕುಲಕ್ಕೆ ಮಾತ್ರ ಅಲ್ಲ, ತಾಯಿ ಆಗೋಕೆ ನಾಲಾಯಕ್, ಈಕೆ ಬದುಕಿರೋದಕ್ಕೆ ಅನ್ಫೇಟ್. ತಾಯಿ ಹೆಣ್ಣು ಮಗಳು ಅದೆಲ್ಲ ಪಕ್ಕಕ್ಕಿಡೋಣ. ಈಕೆಗೂ ಕೂಡ ಒಬ್ಬ ಹೆಣ್ಣು ಮಗಳಿದ್ದಾಳಂತೆ. ಆಡಿಯೋದಲ್ಲಿ ಅವಳೇ ಬಾಯ್ಬಿಟ್ಟು ಹೇಳ್ತಾಳೆ, ನನ್ಗೂ ಒಬ್ಬ ಹೆಣ್ಮಗಳಿದ್ದಾಳೆ, ನನಗೆ ಇಂತಹ ದಂಧೆಗೆ ಕೈ ಹಾಕಕ್ ಇಷ್ಟ ಇಲ್ಲ, ಆದ್ರೆ ಏನ್ ಮಾಡ್ಲಿ, ಆ ಕುಟುಂಬದ ಪರಿಸ್ಥಿತಿ ಹಂಗಿದೆ, ಅವರಿಗೆ ಹಣಕಾಸಿನ ಅವಸ್ ಅವಶ್ಯಕತೆ ಇದೆ, ಹಾಗಾಗಿ ಅವರೇ ಒಪ್ಪಿದ್ದಾರೆ ಅಂತ ಕತೆ ಕತೆ ಅಂದ್ರೆ ಕಲರ್ಫುಲ್ ಕತೆ ಕಟ್ತಾಳಲ್ಲ ಈ ಹಲ್ಕಟ್ ಹೆಂಗಸಿದ್ದಾಳಲ್ಲ, ಇವಳಿಗೆ ಯಾವ ತರ ತಕ್ಕ ಶಾಸ್ತಿ ಮಾಡ್ಬೇಕು ಹೇಳಿ? ಓಕೆ, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಮತ್ತು ಈ ಗ್ಯಾಂಗ್ ಅನ್ನ ಎಕ್ಸ್ಪೋಸ್ ಮಾಡಿದಂಥದ್ದು ಒಡನಾಡಿ ಸಂಸ್ಥೆ. ಅದರ ಎಸ್ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವ್ರು ನಮ್ ಜೊತೆ ಇದ್ದಾರೆ. ಬಹುಶಃ ನಾನು ಅದರ ಡೈರೆಕ್ಟರ್ ಅಂತ ಅನ್ಕೊಳ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್, ನಾನು ಫೌಂಡರ್ ಆಗಿದ್ದೇನೆ ಒಡನಾಡಿ ಸಂಸ್ಥೆ.
Okay okay I am sorry sir. ಬಹಳ ಖುಷಿ ಆಯ್ತು ನಿಮ್ಮ ಈ ಕೆಲಸಕ್ಕೆ Stanley sir, first of all.
It's okay, thank you sir, thank you, thank you madam.
Okay, ನನಗೆ ಈಗ ಎಕ್ಸ್ಪ್ಲೇನ್ ಮಾಡಿ ಸರ್, ಹೆಂಗೆ ಟ್ರ್ಯಾಪ್ ಮಾಡಿದ್ರಿ, ಈ ದಂಧೆ ನಡೀತಾ ಇರೋದು ನಿಮ್ ಗಮನಕ್ಕೆ ಹೇಗೆ ಬಂತು?
ಈ ದಂಧೆಗೆ ಇದ್ರದ್ದು ಒಂದು ಕರಾಳ ಇತಿಹಾಸ ಇಡೀ ಪ್ರಪಂಚದಲ್ಲಿದೆ.
ಹ್ಮ್
ಇರೆಸ್ಪೆಕ್ಟಿವ್ ಆಫ್ ನ್ಯಾಷನಾಲಿಟಿ ಏನಾಗಿದೆ, ಈಗಷ್ಟೇ ಋತುಮತಿಯಾಗಿರುವಂತಹ ಹೆಣ್ಣು ಮಕ್ಕಳಿಗೋಸ್ಕರ ಒಂದು ಬೇಡಿಕೆ ಮತ್ತೆ ಅದನ್ನ ಬೇಡಿಕೆಯನ್ನ ಪೂರೈಸುವಂತ ಒಂದು ನೆಟ್ವರ್ಕ್ ಇಡೀ ಪ್ರಪಂಚದಲ್ಲಿ ಅಂತರ್ಗಾಮಿಯಾಗಿ ಭೂಗತವಾಗಿ ಕೆಲಸ ಮಾಡ್ತಾನೆ ಇದೆ. ಇದು ಸಾಧಾರಣ ವಿಟ ಪುರುಷರು ಇಡುವಂತ ಬೇಡಿಕೆ ಅಲ್ಲ. ಸ್ವಲ್ಪ ಹಣಕಾಸು ಸ್ಥಿತಿವಂತರು, ಉದ್ಯಮಿಗಳು, ಇಂಡಸ್ಟ್ರಿಯಲಿಸ್ಟ್ಗಳು, ದೊಡ್ಡ ದೊಡ್ಡ ಸ್ಥಾನಮಾನದಲ್ಲಿರುವಂತವರು, ಕೋಟ್ಯಾಧಿಪತಿಗಳು ಮಾಡುವಂತಹ ಕಾರ್ಯ ಇದು. ಇಲ್ಲಿ ಏನು ಒಂದು ಜಾಗತಿಕ ಮಿಥ್ಯೆ ಏನು ಅಂತಂದ್ರೆ, ಈಗಷ್ಟೇ ಆ ಋತುಮತಿಯಾದಂತಹ ಹೆಣ್ಣು ಮಗಳ ಜೊತೆಯಲ್ಲಿ ಲೈಂಗಿಕವಾಗಿ ಕೂಡಿದರೆ ತಮಗಿರುವಂತಹ ಗುಹ್ಯ ರೋಗಗಳು ಅಥವಾ ಲೈಂಗಿಕ ರೋಗಗಳು ವಾಸಿಯಾಗ್ತವೆ. ಷಂಡತ್ವ, ನಪುಂಸತ್ವ, ನಪುಂಸಕರಾಗಿದ್ದಂಥವರಿಗೆ ಪುರುಷತ್ವ ಬರುತ್ತೆ. ಇಂತಹ ಹತ್ತು ಹಲವಾರು ಮಿಥ್ಯೆಗಳು ಜನರ ಮಧ್ಯೆ ಇದೆ. ಹಾಗಾಗಿ ಅವರು ಈ ರೀತಿಯ ಬೇಡಿಕೆಯನ್ನು ಇಡ್ತಾರೆ, ಅದಕ್ಕೆ ಆಧರಿಸಿ ಪೂರೈಕೆಯು ಕೂಡ ನಡೀತಾ ಇದೆ. ಇದನ್ನ ನಾನು ಗಮನಿಸ್ತಾ ಇರುವಂತದ್ದು. ಇದು ಮೂರನೇ ಒಂದು ಪ್ರಕರಣ ನಮ್ಮ ಮೂವತ್ತಾರು ವರ್ಷದ ಇತಿಹಾಸದಲ್ಲಿ ಕಾಣ್ತಾ ಇರುವಂತದ್ದು. ಇಲ್ಲಿ ಆ ಆ ಮಗು ಹನ್ನೆರಡೂವರೆ ವರ್ಷದ ಹೆಣ್ಣು ಮಗುವನ್ನ ಆ ಒಂದ್ ರೀತಿಯಾಗಿ ಆ ಏನು ಕುಕ್ಕುಟೋದ್ಯಮದಲ್ಲಿ, ಅಂದ್ರೆ ಕೋಳಿ ಉದ್ಯಮದಲ್ಲಿ ಹೇಗೆ ನಲವತ್ತೈದು ದಿವಸದಲ್ಲಿ ಅದನ್ನ ಬೂಸ್ಟ್ ಅಪ್ ಮಾಡ್ತಾರೆ, ಆ ರೀತಿಯಾಗಿ ಆ ಮಗುವನ್ನ ಆ ಒಂದ್ ರೀತಿಯಾಗಿ ಆ ತಿನ್ಸಿ ಉಣ್ಸಿ ಔಷಧಿ ಕೊಟ್ಟು ಬೆಳೆಸ್ದಂಗೆ ಕಾಣ್ತಾ ಇದೆ. ಬಹಳ ಬೇಸರ ಆಗುತ್ತೆ ನೋಡ್ಲಿಕ್ಕೂ ಕೂಡ. ಅದೇ ರೀತಿಯಾಗಿ ಆಕೆಗೆ ಒಂದು ಒಳ್ಳೆಯ ಔಟ್ಫಿಟ್ಗಳನ್ನ ಕೊಟ್ಟು ಬೇರೆ ಬೇರೆ ರೀತಿಯಾಗಿ ಅವಳನ್ನ ತಯಾರು ಮಾಡಿ ಅವಳನ್ನ ಪ್ರದರ್ಶನಕ್ಕೆ ಇಡುವಂಥದ್ದು ಮಾಡಿದ್ದಾರೆ. ಇಲ್ಲಿ ಆಕೆಗೆ ಆಕೆಗೋಸ್ಕರ ಪೊಟೆನ್ಷಿಯಲ್ ಆಗಿರುವಂತಹ ಗಿರಾಕಿಗಳನ್ನ ಹುಡುಕುವ ಕೆಲಸವನ್ನ ಅವರು ಮಾಡಿದ್ದಾರೆ. ಆ ಈ ರೀತಿಯಾಗಿ ದಂಧೆ ನಡೆಸುವಂತಹ ಜನಗಳ ಮಧ್ಯ ಈ ಫೋಟೋಗಳನ್ನ ಹರಿಬಿಟ್ಟು ಯಾರಾದ್ರೂ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ರಾತ್ರಿಗೆ ಕೊಡುವಂತವ್ರಿದ್ರೆ ನಾನು ಕೊಡ್ತೀನಿ ಅಂತ ಹೇಳುವಂತಹ ಒಂದು ಆ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಅದು ಒಂದು ನಾವು ಇಲ್ಲಿ ಪ್ರಶಂಸೆ ಮಾಡಬೇಕಾಗಿರೋದು, ಇನ್ಫಾರ್ಮರ್ ಕೂಡ ಇದ ಇದೇ ರೀತಿಯಾದ ದಂಧೆಯಲ್ಲಿದ್ದಂಥವರೇ ಆಗಿದ್ದಂಥದ್ದು ವಿಶೇಷ. ಆದ್ರೆ ಅವರೊಳಗೂ ಕೂಡ ಒಂದು ಮಾನವೀಯತೆ ಇರುತ್ತೆ ಅಂತ ಹೇಳೋದಕ್ಕೂ ಅದು ನಿದರ್ಶನ. ಅವರು ಮಗುವನ್ನ ನೋಡಿ ಹೊಟ್ಟೆ ಉರ್ಕೊಂಡು ನಮ್ಮ ಗಮನಕ್ಕೆ ತಂದಂಥದ್ದು ಇದೆ. ನಮ್ಮ ತದನಂತರದಲ್ಲಿ ಆ ಅದನ್ನ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮತ್ತು ಪೊಲೀಸ್ ಇಲಾಖೆ, ಸಿ ಡಬ್ಲ್ಯೂ ಸಿ ಅಂದ್ರೆ ಚೈಲ್ಡ್ ವೆಲ್ಫೇರ್ ಕಮಿಟಿಯವರ ಗಮನಕ್ಕೆಲ್ಲ ತಂದು ಆ ಮಗುವನ್ನ ನಾವು ರಕ್ಷಣೆ ಮಾಡೋದು ಬಹಳ ಅನಿವಾರ್ಯ ಆಗಿತ್ತು. ಯಾಕಂತಂದ್ರೆ ನಾವೇನಾದ್ರೂ ಈ ತರದ ಒಂದು ಡೇಕಾಯ್ ಮತ್ತೆ ಒಂದು ಆಪರೇಷನ್ ಮಾಡ್ಲಿಲ್ಲ ಅಂದಿದ್ರೆ ಆ ಮಗು ಕೈ ತಪ್ಪಿ ಬೇರೆ ಕಡೆಗೆ ಹೋಗುವ ಎಲ್ಲಾ ಸಾಧ್ಯತೆಗಳು ಇತ್ತು. ಹಾಗಾಗಿ ಅದನ್ನ ಮೈಸೂರಿನಲ್ಲಿ ಪೊಲೀಸರು ಮತ್ತೆ ಒಡನಾಡಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು, ಸಿ ಡಬ್ಲ್ಯೂ ಸಿ ಅವರು ಎಲ್ಲರೂ ಸೇರಿ.
ಓಕೆ ಸ್ಟ್ಯಾನ್ಲಿ ಸರ್, ನಂದು ಇನ್ನೊಂದು ಪ್ರಶ್ನೆ. ಇಂತಹ ದಂಧೆಗೆ ಕಡು ಬಡತನದ ಒಂದು ವಿಚಾರ ಮುಂದಿಟ್ಕೊಂಡು ತಂದೆ ತಾಯಿಗಳು ಒಪ್ಕೊಳ್ತಾ ಇದ್ರ ಹೆಣ್ಮಕ್ಳನ್ನ ಕಳ್ಸಕ್ಕೆ, ಅಥವಾ ತಂದೆ ತಾಯಿಗಳಿಗೂ ಇವರು ಈ ಗ್ಯಾಂಗ್ ಯಾಮರಿಸ್ತಾ ಇತ್ತಾ?
ಇದು ಏಮಾರಿಸುವಂತದ್ದು ಮತ್ತೆ ಒತ್ತಡಗಳು ಖಂಡಿತವಾಗ್ಲೂ ಇರುತ್ತೆ. ಇಲ್ಲಿ ನಾನು ಹೇಳಬೇಕಾಗಿದ್ದು ಒಂದು ವಿಚಾರ, ಇಂದಿನ ದಿನಗಳಲ್ಲಿ ನಗರಕ್ಕೆ ವಲಸೆ ಬರುವಂತಹ
Stanley sir, if you don't mind ಸ್ವಲ್ಪ ಜೋರ್ ಮಾತಾಡ್ಬೋದಾ ಸರ್? ಸ್ವಲ್ಪ ಜೋರ್ ಮಾತಾಡ್ಬೋದಾ?
ನಗರಕ್ಕೆ ನಗರಕ್ಕೆ ಬರುವಂತಹ ಕುಟುಂಬಗಳು ಮೈಕ್ರೋ ಕುಟುಂಬಗಳಾಗಿರ್ತವೆ.
ಹಾ ಹ್ಮ್
ಜೊತೆಯಲ್ಲಿ ಎಷ್ಟೋ ಕುಟುಂಬಗಳಿಗೆ ಆರ್ಥಿಕ ಒತ್ತಡಗಳಿರ್ತವೆ. ಬಂದ ಮೇಲೆ ತಂದೆ ತಾಯಿ ಬೇರ್ಪಡ ಬೇರ್ಪಡುವಂಥದ್ದು ಕೂಡ ನಡೀತಾ ಇದೆ. ಇಲ್ಲಿ ತಂದೆ ಬೇರೆ ಯಾರ ಜೊತೆಲೋ ಬದುಕುವಂಥದ್ದು, ಅಥವಾ ಹೆಂಡತಿ ಬೇರೆ ಯಾರ ಜೊತೆಲೋ ಬದುಕುವಂಥದ್ದು, ಯಾರ್ದೋ ಮಗು ಅಲ್ಲಿ ಮೊದಲ ಗಂಡನ ಜೊತೆ ಮಗನ ಜೊತೆಯಲ್ಲಿ ಇನ್ನೊಬ್ಬ ಗಂಡ ಬದುಕುವಂಥದ್ದು, ವೆರಿ ಕಾಂಪ್ಲಿಕೇಟೆಡ್ ಆದಂತಹ ಫ್ಯಾಮಿಲಿ ಡಿಸ್ ಡಿಸ್ಟರ್ಬ್ ಇದ್ರಲ್ಲಿ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಅಲ್ಲಿ ಮಕ್ಕಳಿರುವಂಥದ್ದು ಬೇರೆ ಬೇರೆ ಕಡೆಯಲ್ಲಿ, ಮತ್ತೆ ಇಬ್ರು ಕೆಲಸ ಮಾಡುವಂತಹ ಒಂದು ಆರ್ಥಿಕ ಒತ್ತಡ, ಸಿಂಗಲ್ ಪೇರೆಂಟ್, ಈ ತರದ ಕಂಡೀಷನ್ ಅಲ್ಲಿ ಮಕ್ಕಳು ತುಂಬಾ ದುಸ್ಥಿತಿಯಲ್ಲಿ ಇರ್ತವೆ. ಮತ್ತೆ ಸುತ್ತಮುತ್ತ ಇರುವ ಜನ ಇದನ್ನೇ ಅಬ್ಸರ್ವೇಷನ್ ಕೂಡ ಮಾಡ್ತಾ ಇರ್ತಾರೆ. ಇದ್ರ ಮಧ್ಯದಲ್ಲಿ ನಮ್ಮ ಸಂಪ್ರದಾಯದಲ್ಲಿ ಮಗು ಏನಾದ್ರೂ ಋತುಮತಿ ಆದ್ರೆ ಮೈ ವಯಸ್ಸಿಗೆ ಬರ್ತಿದ್ದಾಗ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ಎಲ್ಲರನ್ನೂ ಆಹ್ವಾನಿಸೋದು ಕೂಡ ಒಂದು ಒಂದು ವಿಚಾರ ಇದೆ, ಪೂಜೆ ಮಾಡೋದೆಲ್ಲ ಇದೆ. ಇಂತಹ ಫ್ಯಾಮಿಲಿಗಳನ್ನ ಈ ಟ್ರಾಫಿಕರ್ಗಳು, ಮಾನವ ಸಾಗಾಣಿಕೆ ಮಾಡುವಂತಹ ಜನ, ಅವ್ರ ಗಂಡಸರೋ ಹೆಂಗಸರೋ ಇವರೆಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾ ಇರ್ತಾರೆ. ಏನೋ ಹೆಲ್ಪ್ ಮಾಡುವಂತ ಬರ್ತಾ ಇರ್ತಾರೆ. ಮಗುವನ್ನ ನಾನ್ ನೋಡ್ಕೊಳ್ತೇನೆ, ನೀನ್ ಕೆಲ್ಸಕ್ಕೆ ಹೋಗ್ಬಾ ಅಂತ ಹೇಳುವಂತದ್ದು ಕೂಡ ಇರುತ್ತೆ. ಅಥವಾ ಅದು ನಮ್ಗೊಂದ್ ರೀತಿಯಾಗಿ ಏನೋ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಾನೆ ಅನ್ಸ್ತಾ ಇರುತ್ತೆ. ಮಕ್ ಮಕ್ಳಿಗೆ ಚಾಕ್ಲೇಟ್ ಕೊಡೋದ್ರಿಂದ ಹಿಡಿದು ಐಫೋನ್ ಕೊಡೋ ತನಕನೂ ಕೆಲವರು ನಾಟಕ ಮಾಡ್ತಾರೆ.
ಇಲ್ಲಿ ತನಕ ಇದೇ ರೀತಿಯ ಪ್ರಕರಣ ಅಂದ್ರೆ ಈ ರೀತಿ ಪುಟಾಣಿ ಹೆಣ್ಣುಮಕ್ಕಳನ್ನ ಅಪ್ರಾಪ್ತರನ್ನ ಬಳಸ್ ಎಷ್ಟು ಜನರನ್ನ ಬಳಸ್ಕೊಂಡಿರಬಹುದು ಅಂತ ಅಂದಾಜು ಏನಾದ್ರು ಸಿಗ್ತಾ ಇದೆಯಾ ಸರ್ ಈ ಗ್ಯಾಂಗ್?
ಈ ಇಲ್ಲ, ಈ ಗ್ಯಾಂಗ್ ಬಗ್ಗೆ ನಾನು ಹೇಳ ಹೇಳಾರೆ. ಯಾಕಂತಂದ್ರೆ ಇದು ಪೊಲೀಸ್ನವರು ತನಿಖೆ ಮಾಡ್ತಾನೆ ಇದ್ದಾರೆ, ಎಷ್ಟ್ ಮಾಡ್ತಂತೆ ನನ್ಗೆ ಗೊತ್ತಿದ್ದ ಹಾಗೆ ಈ ಮಗುವನ್ನ ಇವಾಗ ಇಲ್ಲಿ ಬೇಡ ಏನು ಮಾರ್ಕೆಟ್ ಅಲ್ಲಿ ಇಟ್ಟಂತಹ ಇಬ್ರೂ ಕೂಡ ಈ ದಂಧೆನೇ ನಡೆಸ್ತಾ ಇರುವಂತದ್ದು ಅಂತ ಹೇಳುವಂಥದ್ದು ಖಚಿತವಾಗಿ ಹೇಳ್ಬೋದು. ಹಾಗಾಗಿ ಆಕೆ ಇದ್ ನಡೆಸ್ತಾ ಇದ್ದಂತಹ ಒಬ್ಬ ಪಿಂಪ್ನ ಆಶ್ರಯಿಸ್ತಾಳೆ. ಯಾರಾದ್ರೂ ಇದ್ರೆ ನೋಡೋಣ, ಈ ತರದ್ದು ಒಂದ್ ಇಪ್ಪತ್ತೈದು ಲಕ್ಷ ಕೊಡೋದಾದ್ರೆ ಕೊಡ್ತೀನಿ ಅಂತ ಹೇಳುವಂತ ಡಿಮ್ಯಾಂಡ್ ಅನ್ನ ಇಡುವಂಥದ್ದು ಅದು ಹಂಡ್ರೆಡ್ ಪರ್ಸೆಂಟ್ ನನ್ನ ಗಮನಕ್ಕೆ ಬಂದಿರುವಂತದ್ದು. ಉಳಿದಿದ್ದು ಪೊಲೀಸ್ನವರು ತನಿಖೆಯಿಂದ ಹೇಳ್ಬೇಕಾಗ್ತದೆ.
ಎಸ್, ಈ ಹೈಟೆಕ್ ಮಾಂಸದಂಧೆಯನ್ನ ತುಂಬಾ ಅಚ್ಚುಕಟ್ಟಾಗಿ ಟ್ರ್ಯಾಪ್ ಮಾಡಿದಿರಿ, thank you ಅಂತ ಹೇಳ್ತೀನಿ.